ರಾಜಕೀಯವಾಗಿ ನಿಮ್ಮಿಂದ ತೊಂದರೆ ಆಗ್ತಾ ಇದೆ ಕುರುಬರ ಸಮಾಜಕ್ಕೆ. ನಾನು ನಿಮ್ಮ ಮೇಲೆ ಆಪಾದನೆ ಮಾಡ್ತೀನಿ. ನೀವು ಒಬ್ಬ ನಾಲಾಯಕ್ MLC. ನೀವೆಲ್ಲಿ ನಿಯತ್ತಾಗಿದ್ರಿ? ಕಾಂಗ್ರೆಸ್ ಪಕ್ಷದಲ್ಲಿ 78ರಿಂದ 83 ತನಕ MLA ಆಗಿದ್ರಿ, ಸೋತ್ರಿ. 85 ಟಿಕೆಟ್ ಕೊಟ್ಟರು ಕಾಂಗ್ರೆಸ್ಸಿಂದ, ಸೋತ್ರಿ. 90ರಲ್ಲಿ ಗೆದ್ರಿ, ಅದು 90ರಲ್ಲಿ ಗೆದ್ರಿ. ಏನು ಮಾಡಿದಿರ? ನಿಮ್ದೇನು ಕೊಡುಗೆ? ತಿರ್ಗಾ ಬಂದ್ರಿ ಸಿದ್ದರಾಮಯ್ಯನವ್ರ ತಕ್ಕೆ. ಇಲ್ಲಿ 2 ಸರಿ ಪಾರ್ಲಿಮೆಂಟು ಸೋತ್ರಿ, ಗೆದ್ರಿ. ಸಿದ್ದರಾಮಯ್ಯನವರು ತಿರ್ಗಾ MLC ಮಾಡಬೇಕು ಅಂತೇಳಿ 2014ರಲ್ಲಿ ಸೋತಾಗ ಒಂದು ತಂಡ ಕಳಿಸಿ ಮೈಸೂರು ಮನೆಗೆ ಬಂದ ಸಿದ್ದರಾಮಯ್ಯ ಅವ್ರನ್ನ ಎಲ್ಲ ನಿಮ್ಮ ಚೇಲಾಗಳನ್ನೆಲ್ಲ ಬಿಟ್ಟು MLC ಮಾಡಿಸಿ, MLC ಮಾಡಿಸಿ ಅಂದ್ರಿ, ಮಾಡಲಿಲ್ಲ. ಅದಕ್ಕೆ ಅವ್ರ ಮೇಲೆ ತಿರುಗಿ ಬಿದ್ರಿ. ಎಲ್ಲಿಗೆ ಹೋದ್ರಿ ನೀವು? ಯಾವ ಕುಟುಂಬನ 2009ರಿಂದ 14ರ ತನಕ ನೀವು ಮೈಸೂರಿನಲ್ಲಿ MP ಆಗಿದ್ದಾಗ ಟೀಕೆ ಮಾಡ್ತಾಯಿದ್ರಿ, ಅವ್ರ ಮೇಲೆ ಆಪಾದನೆ ಮಾಡ್ತಾಯಿದ್ರಿ. ಅದೇ ಕುಟುಂಬದ ಜೊತೆ ದೇವೇಗೌಡರು ಮನೆಗೆ ಹೋಗಿ ನೀವು ಶರಣಾದ್ರಿ. ನಿಮಗೆ ನಾಚಿಕೆ ಆಯ್ಕಿಲ್ವಾ? ಸಿದ್ದರಾಮಯ್ಯ ಸ್ವಾಭಿಮಾನಿ ರಾಜಕಾರಣದವರು. 2006ರಲ್ಲಿ ನಮ್ಮ ಜನತಾದ ಸಿದ್ದರಾಮಯ್ಯ ಸಾಹೇಬರು, SC ಮಹಾದೇವಪ್ಪನವರು, ಸೋಮಶೇಖರ್, ಮಂತ್ರಳ್ಳಿ ಮಹಾದೇವು, ಕಡೂರು ಕೃಷ್ಣಮೂರ್ತಿ ಇವ್ರನ್ನೆಲ್ಲರನ್ನೂ ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು. ಸಿದ್ದರಾಮಯ್ಯನವರು ಅವತ್ತೇನಾರು ರಾಜಿ ಆಗಿದ್ರೆ ದೇವೇಗೌಡರ ಜೊತೆ, ಸ್ವಾಭಿಮಾನಿ ರಾಜಕಾರಣಿ ಸಿದ್ದರಾಮಯ್ಯ ಸಾಹೇಬರು ಅವತ್ತವ್ರು ರಾಜಿ ಆಗಲಿಲ್ಲ. ಸ್ವಾಭಿಮಾನಿಗೆ ಧಕ್ಕೆ ಬಂದಾಗ ಹೈಯಿಂದ ಸಂಘಟನೆಯನ್ನು ಕಟ್ಟೋದ್ರ ಮುಖಾಂತರ ಅಖಿಲ ಭಾರತ ಪ್ರಗತಿಪರ ಜನತಾದಳ ಅಂತ ಹುಟ್ಟಾಕಿ ಈ ರಾಜ್ಯದಲ್ಲಿ 3-4 ಜಿಲ್ಲಾ ಪಂಚಾಯತಿ ಹಿಡಿದ್ರು, ಹಲವಾರು ಜನ ಕಾರ್ಪೊರೇಟರ್ ಆದರು, ಜಿಲ್ಲಾ ಪಂಚಾಯತಿ ಮೆಂಬರ್ ಆದರು ತಕ್ಕಡಿ ಗುರುತಲ್ಲಿ. ನೀವೇನು ಆಗಿದ್ದೀರಾ? ನೀವೆಷ್ಟು ಜನಕ್ಕೆ ಗೆಲ್ಸಿದ್ದೀರಾ? ನೀವೆಲ್ಲಿದ್ರಿ? ನೀವೇನಾಗಿದ್ದೀರಾ ಇವತ್ತು? ಅಲ್ಲಿಂದ ಬಿಟ್ರಿ, ದೇವೇಗೌಡರು ಮನೇಲಿ ಆಯಿತು. ಪಾಪ ಅವರು ನಿನ್ನ ಕರ್ಕೊಂಡೋಗಿ ಒಂದು ಪ್ರಭಾವಿ ಜನ ಇರೋ ಜಾಗದಲ್ಲಿ ನಿಲ್ಲಿಸಿ ಹುಣಸೂರಿನಲ್ಲಿ ದುಡ್ಡು ಕೊಟ್ಟು ಕಾಸು ಕೊಟ್ಟು ಪ್ರಚಾರ ಮಾಡಿ ಗೆಲ್ಸಿದ್ರು. ಅವರು ಬಿಟ್ರಾ ನೀವು? ಅವ್ರ ಕುಟುಂಬಕ್ಕೆ ಬಿಟ್ರಾ? ಅಲ್ಲಿಂದ ಶುರು ಮಾಡಿದ್ರಿ, ಯಡಿಯೂರಪ್ಪನವ್ರು ಹೊಗಳಕ್ಕೆ ಶುರು ಮಾಡಿದ್ರಿ, ಅವ್ರ ಕುಟುಂಬಕ್ಕೆ ಹೊಗಳಕ್ಕೆ ಶುರು ಮಾಡಿದ್ರಿ. ಯಡಿಯೂರಪ್ಪ ಕರ್ಕೊಂಡೋಗಿ ನೀನು ರಾಜೀನಾಮೆ ಕೊಡ್ತೀನಿ ಎಲ್ಲ ಅಲ್ಲಿ ಸರ್ಕಾರನೆಲ್ಲ ಹಾಳು ಮಾಡಿ ನೀವೆಲ್ಲ ಸೇರ್ಕೊಂಡು ಆಪರೇಷನ್ ಕಮಲಕ್ಕೆ ಒಳಗಾದ್ರಿ ನೀವು. ಎಲ್ಲ ಇದ್ರಕ್ಕೆ ಹೋಗಿ ಕುಂತ್ಕಂಡು ಹೈದ್ರಾಬಾದ್ಗೆ ಹೋಗಿ ಯಾವುದೋ ಒಂದು ಪಂಚಚಾರ ಹೋಟ್ಲಿಗೆ ಕುಂತ್ಕಂದ್ರಿ. ಏನು ಮಾಡಿದ್ರಿ ನೀವು? ರಾಜೀನಾಮೆ ಕೊಟ್ರಿ, ಉಪಚುನಾವಣೆ ಆಯ್ತು ಹುಣಸೂರಿನಲ್ಲಿ, ಏನಾಯ್ತು ನಿಮ್ಮ ಸ್ಥಿತಿ? 3ನೇ ಸ್ಥಾನಕ್ಕೆ ಹೋದ್ರಿ, ನಿಮ್ಮ ಸ್ಥಿತಿ ಏನಾಯ್ತು ಹೇಳಿ ವಿಶ್ವನಾಥ್ ಅವರೇ? ಹೇಳಿಕೆಗಳನ್ನ ನಾವು ಸಮಾಜ ಖಂಡಿಸ್ತೇವೆ. ನಾನು ನೆಕ್ಸ್ಟ್ ಬರ್ತಾ ಇದ್ದೇನೆ ನಿಮಗೆ, ಹುಣಸೂರು ದೇವ್ಬಿಟ್ಟು ಬರ್ತಾ ಇದ್ದೇನೆ ನಾನು. ಏನಾಯ್ತು ನಿಮ್ಮ ಸ್ಥಿತಿ? ಆಗ ಪಾಪ ತಿರ್ಗಾ ಯಡಿಯೂರಪ್ಪನವ್ರು ಏನೋ ಸೋತನಲ್ಲ ಅಂತ ನಿಮ್ಮನ್ನ MLC ಮಾಡಿದ್ರು, ಅವ್ರಿಗೆ ಬಿಟ್ಟಿದ್ದೀರಾ? ಅವ್ರ ಕುಟುಂಬಕ್ಕೆ ಬಿಟ್ಟಿದ್ದೀರಾ?
ನೀವೊಬ್ಬ ಈ ಜಿಲ್ಲೆಯಲ್ಲಿ ನನಗೆ ತಿಳಿದ ಮಟ್ಟಿಗೆ ನನಗೂ 40-45 ವರ್ಷ ರಾಜಕಾರಣದ ಅನುಭವ ಇದೆ. 83ಕ್ಕೆ ಬಂದವನು ನಾನು ಜನತಾ ಪಕ್ಷದಲ್ಲಿ. 83ರಿಂದ ಇದ್ದೀನಿ ನಾನು ಜನತಾ ಪಕ್ಷದಲ್ಲಿ. 79ರಲ್ಲಿ ಕಾಂಗ್ರೆಸ್ನಲ್ಲಿದ್ದೆ ನಾನು. ದೇವರಾಜ ಬ್ಲಾಕ್ ಯೂತ್ ಕಾಂಗ್ರೆಸ್ನ ಆರ್ಗನೈಸಿಂಗ್ ಸೆಕ್ರೆಟರಿ ಆಗಿದ್ದೆ ದೇವರಾಜ ಮುಖ್ಯಮಂತ್ರಿ ಆಗಿದ್ದಾಗ. ಹೇಳಿ ನಾವು ನೋಡಿದ್ದೀವಿ. ಆದರೆ ಇವರು ಇದಾರಲ್ಲ, ಇವರು ಈ ಮಾತುಗಳನ್ನ ಹೇಳೋದು ಸರಿ ಇಲ್ಲ ಅಂತೇಳಿ ನನ್ನ ಭಾವನೆ. ಇವ್ರ ಮಾತನ್ನೇ ನಾವು ಖಂಡಿಸ್ತೇವೆ. ಸಂವಿಧಾನ ವಿರೋಧಿ ಹೇಳಿಕೆ ನೀಡಿರೋದ್ರಿಂದ ನಾನು ಈ ಕೂಡಲೇ ಕರ್ನಾಟಕ ರಾಜ್ಯ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ರಾಜ್ಯ ಉಪಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳಿಗೆ, ಮೈಸೂರಿನ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮೈಸೂರಿನ ಪೊಲೀಸ್ ಕಮಿಷನರ್ ಅವರಿಗೆ, ಮೈಸೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತೀನಿ. ಇವರು ಸಂವಿಧಾನ ವಿರೋಧಿ ಮಾತಾಡಿರೋದ್ರಿಂದ ಇವ್ರ ಮೇಲೆ ಸುಮೋಟೋ ಕೇಸ್ ಬುಕ್ ಮಾಡಬೇಕು, ಕೇಸ್ನ ದಾಖಲು ಮಾಡಬೇಕು ಅಂತೇಳಿ ನಾನು ಈ ಸಂಬಂಧಪಟ್ಟ ರಾಜ್ಯ ಸರ್ಕಾರಕ್ಕೂ ಮತ್ತು ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡ್ತೀನಿ.